ನಮಸ್ಕಾರ. ಭಾಳಷ್ಟು ಜನ ಕೇಳೋ ಪ್ರಶ್ನೆ ಏನಂತಂದರೆ, ಜ್ಯೋತಿಷ್ಯದಲ್ಲಿ ಧನ ಸಂಪಾದನೆ ಮಾಡುವ ಯೋಗದ ಬಗ್ಗೆ ಕೇಳ್ತಾರೆ. ಇದನ್ನು ಜಾತಕದಲ್ಲಿ ನೋಡೋ ವಿಧಾನ ಹೇಗೆ ಅಂತಂದರೆ, ಜಾತಕದಲ್ಲಿ ಬಹಳ ಮುಖ್ಯವಾಗಿ ನಾವು ಹುಟ್ಟಿದಂತಹ ಬರ್ತ್ ಡೀಟೇಲ್ಸು ತುಂಬ ಅಕ್ಯುರೇಟ್ ಆಗಿರಬೇಕು, ಬರ್ತ್ ಟೈಮ್ ಸರಿಯಾಗಿರಬೇಕಾಗತ್ತೆ. ಅಂತಹ ಬರ್ತ್ ಟೈಮ್ ಸರಿಯಾಗಿರುವಂತಹ ಜಾತಕವನ್ನು ತಗೋಬೇಕು. ಐದು ನಿಮಿಷಗಳ ವ್ಯತ್ಯಾಸ ಕೂಡ ಜಾತಕವನ್ನೇ ಬದಲಾವಣೆ ಮಾಡುತ್ತೆ. ಹಾಗಾಗಿ ಬರ್ತ್ ಟೈಮ್ ಸರಿಯಾಗಿರುವಂಥ ಜಾತಕವನ್ನು ತೆಗೆದುಕೊಂಡ ನಂತರ ಜಾತಕದಲ್ಲಿರುವಂತಹ ಲಕ್ಷ್ಮೀ ಸ್ಥಾನಗಳಾದ ಲಗ್ನದಿಂದ ಒಂದು, ಐದು, ಒಂಬತ್ತು ಸ್ಥಾನಗಳು ಹೇಗಿದೆ, ಹಾಗೆಯೇ ಹನ್ನೊಂದನೇ ಮನೆ, ಎರಡನೇ ಮನೆ ಹೇಗಿದೆ ಅಂತ ನೋಡ್ಕೋಬೇಕಾಗತ್ತೆ. ಇವುಗಳ ಸಂಯೋಜನೆಯಿಂದ ಧನಯೋಗ ಉಂಟಾಗುತ್ತೆ. ಇದು ಮೊದಲನೇ ವಿಧಾನ. ಎರಡನೇದಾಗಿ ಬಂದು ಇಂದು ಲಗ್ನದ ಮೇಲೆ ಶುಭಗ್ರಹಗಳ ಪಾಪಗ್ರಹಗಳ ದೃಷ್ಟಿ ಹೇಗಿದೆ ನೋಡ್ಕೋಬೇಕು. ಅಷ್ಟಕ ವರ್ಗದಲ್ಲಿ ಪಾಯಿಂಟ್ಸ್ಗಳು ಹೇಗಿದೆ ನೋಡ್ಕೋಬೇಕು ನೋಡ್ಕೋಬೇಕು ಇದರ ನಂತರದಲ್ಲಿ ಚಂದ್ರ ಲಗ್ನದಿಂದ, ಸೂರ್ಯ ಲಗ್ನದಿಂದ, ಹಾಗೆಯೇ ಪಾದ ಲಗ್ನದಿಂದ ಕೂಡ ಜಾತಕವನ್ನು ವಿಶ್ಲೇಷಣೆ ಮಾಡಬೇಕು. ಇದರ ನಂತರದಲ್ಲಿ ಈ ವ್ಯಕ್ತಿಗೆ ಧನ ಸಂಪಾದನೆ ಬಿಸ್ನೆಸ್ಸಿಂದ ಆಗುತ್ತಾ, ಯಾವುದರಿಂದ ಆಗುತ್ತೆ ಅಂತ ತಿಳ್ಕೊಬೇಕು. ಅದೇ ರೀತಿಯಾಗಿ ಹಸ್ತ ಸಾಮುದ್ರಿಕೆಯಲ್ಲಿ ತಿಳ್ಕೊಳ್ಳೋ ವಿಧಾನ ಹೇಗೆ ಅಂತಂದರೆ, ಹಸ್ತರೇಖೆಯಲ್ಲಿರುವಂತಹ ಮೈನ್ ಕನ್ಫ್ಯೂಷನ್ ಏನಂತಂದರೆ, ವೆಸ್ಟರ್ನ್ ಪಾಮಿಸ್ಟ್ರಿ ಇಂಡಿಯನ್ ಪಾಮಿಸ್ಟ್ರಿನ ಮಿಕ್ಸ್ ಮಾಡ್ತಾರೆ. ಹಾಗಲ್ಲ, ವೆಸ್ಟರ್ನ್ ಪಾಮಿಸ್ಟ್ರಿ ಬಂದು ಕೇವಲ ವ್ಯಕ್ತಿತ್ವದ ಬಗ್ಗೆ ಮಾತ್ರ ತಿಳಿಸುತ್ತೆ. ಇದರಲ್ಲಿ ಜಾನಿ ಫಿಂಚಮ್ ಅಂತಹ ಕೆಲವರು ವಿಜ್ಞಾನಿಗಳು ಮಾಡಿರುವಂತಹ ಸಂಶೋಧನೆ ನೋಡ್ಬೋದು. ಇನ್ನೊಬ್ಬರು ಬಹಳಷ್ಟು ವಿಜ್ಞಾನಿಗಳಿದ್ದಾರೆ. ಚೀರೋವಿನ ವಿಚಾರಗಳನ್ನು ತೆಗೆದುಕೊಂಡು ಭಾರತದ ಪಾಮಿಸ್ಟ್ರಿಗೆ ಅನ್ವಯಿಸ್ತಾರೆ. ಹಾಗಲ್ಲ, ನಾಡಿ ಪಾಮಿಸ್ಟ್ರಿ ಅನ್ನುವಂತಹ ಒಂದು ವಿಶೇಷವಾಗಿರುವಂತಹ ಪದ್ಧತಿ ನಮ್ಮಲ್ಲಿದೆ. ಅದ್ರ ಪ್ರಕಾರ ನೀವು ಹೆಬ್ಬೆರಳನ್ನು ತಗೊಂಡ್ರೆ ವಜ್ರ ರೇಖೆ, ಮಂದಾರ ರೇಖೆ ಅಂತೇಳಿ ಬಹಳಷ್ಟು ರೇಖೆಗಳ ಬಗ್ಗೆ ಅದರಲ್ಲಿ ಬರುತ್ತೆ. ಹಸ್ತರೇಖೆಯಲ್ಲಿರುವಂತಹ ಶುಕ್ರಸ್ಥಾನ, ಶುಕ್ರರೇಖೆ ಹಾಗೆಯೇ ಬುದ್ಧಿರೇಖೆಯ ಬೆಳವಣಿಗೆ ನೋಡಿಕೊಂಡು ಟೈಮಿಂಗ್ನ ನಾವು ಹೇಳ್ಬೋದು, ಯಾವ ವಿಚಾರದಿಂದ ಯಾವ ಸಂದರ್ಭದಿಂದ ಇವರಿಗೆ ಹಣಕಾಸಲ್ಲಿ ಅಭಿವೃದ್ಧಿ ಆಗುತ್ತೆ ಅಂತೇಳಿ. ಜಾತಕ ಮತ್ತು ಹಸ್ತರೇಖೆ ಎರಡನ್ನೂ ಕೂಡ ಸಂಯೋಜನೆ ಮಾಡಿ ಹೋಲಿಕೆ ಮಾಡಿ ಹೇಳುವಂಥದ್ದು ಬಹಳ ಒಳ್ಳೆಯದಾಗಿರುವಂಥ ಪದ್ಧತಿ. ಇದ್ರ ಮೂಲಕವಾಗಿ ಧನರೇಖೆಗಳ ಬಗ್ಗೆ ತುಂಬ ಅದ್ಭುತವಾಗಿ ಈ ವ್ಯಕ್ತಿಯ ಜೀವನದ ಬಗ್ಗೆ, ಹಣಕಾಸಿನ ಅಭಿವೃದ್ಧಿ ಬಗ್ಗೆ ಖಂಡಿತವಾಗಲೂ ಹೇಳ್ಬೋದು. Bhairavi astro dot ಕಾಮ್ಗೆ ನಿಮ್ಮ ವಿವರಗಳನ್ನು ಕಳಿಸಿ ನೀವು ಹಸ್ತ ಸಾಮುದ್ರಿಕ ರಿಪೋರ್ಟ್ ಅಥವಾ ಜಾತಕದ ರಿಪೋರ್ಟನ್ನು ಪಡಿಬೋದು. ನೀವು ಇಂದಿನ ವೆಬ್ಸೈಟ್ನ ನೀವು ಸಂಪರ್ಕಿಸ್ಬೋದು. ನಮಸ್ಕಾರ.